ನೀವು ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಅಂತ ಹೇಳಿದ್ರಿ ಸರ್, ಸಿ ಸಿ ಎಲ್ಲು ಆ ಒಂದು ಸಿ ಸಿ ಎಲ್ ನಡಿಬೇಕಾದ್ರೆ ಕ್ರಿಕೆಟ್ ಅಖಾಡದಲ್ಲಿ ಬ್ಯಾಟ್ ಹಿಡ್ಕೊಂಡು ನಿಂತ್ಕೊಂಡಾಗ ಹೇಗೆ ಅನಿಸುತ್ತೆ ಸರ್ ನಿಮಗೆ?
ಬ್ಲೆಸ್ಡ್ ಅನ್ಸುತ್ತಮ್ಮ. ಯಾಕಂದರೆ ನಾವು ಆ್ಯಕ್ಚುಲಿ ಕ್ರಿಕೆಟೆಲ್ಲ ತುಂಬ ಇಷ್ಟಪಡ್ತಾ ಇದ್ದವರು. ಕ್ರಿಕೆಟರ್ ಅಂತೂ ಆಗೋಕ್ಕಾಗಿಲ್ಲ, ಬಟ್ ಕ್ರಿಕೆಟ್ ಕೈ ಹಿಡಿತು. ಏನು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಜನ ಮುಂದೆ ಆಡೋ ಅವಕಾಶ ಮಾಡಿಕೊಡ್ತು. ಸೊ ಅದೊಂದು ತುಂಬ ಒಳ್ಳೆ ಫೀಲಿಂಗ್ ಇದೆ. ಆ್ಯಂಡ್ ಎಲ್ಲ ಕ್ರಿಕೆಟರ್ಸು ಸ್ನೇಹಿತರು, ಇನ್ನಾರು ಒಂದು ಕೊಟ್ಟು ಕಳಿಸ್ತಾ ಇರ್ತಾರೆ. So I I feel happy about it.
ಆ ಸಿಕ್ಸು ಫೋರು ಹೊಡೆದಾಗ ಆ ಕಡೆಯಿಂದ ಕಿಚ್ಚ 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 ಅಂತ ಹೇಳಿದಾಗ ಗ್ರೌಂಡ್ ಒಳಗೆ ನಿಂತ್ಕೊಂಡಾಗ ನೀವು
ಸಿಕ್ಸು ಫೋರ್ ಎಲ್ಲ ನಮ್ಮ ಟೀಮ್ ಹೊಡಿತಾ ಇರ್ತಾರೆ, ನಾನು ಅಲ್ಲಿ ನಿಂತ್ಕೊಂಡು ಎನ್ಕರೇಜ್ ಮಾಡ್ತಾ ಇರ್ತೀನಿ. ನಾನು ಹೊಡೆದೆ ಏನಾದರೂ.
ಕ್ಯಾಚ್ ಹಿಡಿದಾಗ.
ಬಟ್ ಅಂದರೆ ಏನಾಗುತ್ತೆ, ಸ್ಟಾರ್ಟಿಂಗಲ್ಲಿ ಬೇರೆ ಇತ್ತು, ಬರ್ತಾ ಬರ್ತಾ ನಾವು ಎನ್ಕರೇಜ್ ಮಾಡ್ತಾ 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 ಏನಾಗುತ್ತೆ, you just learn to be a good leader. ಅವರಿಂದ ಬೆಸ್ಟ್ ತೆಗಿಬೇಕು, ತೆಗೆದು ಆ ಟೀಮ್ನ ಅಲ್ಲಿ ಕರ್ಕೊಂಡೋಗ್ಬೇಕು.
ಹೌದು
ಅದೇ ಒಂದು ಧ್ಯೇಯ ಆಗೋಗಿರುತ್ತೆ, ಬೇರೆ ಏನಲ್ಲ. ಅವಕಾಶ ಬಂದಾಗ ನಾನು ಹೋಗಲೇಬೇಕು ಅಂತ ಹೋಗಿ ಬ್ಯಾಟಿಂಗ್ ಆಡಿದ್ದೀನಿ. ಬಟ್ I think otherwise ನನ್ನ ಟೀಮ್ ವೆಲ್ ವೆಲ್ ಟ್ಯಾಲೆಂಟೆಡ್ ಇದ್ದಾರೆ, ಒಳ್ಳೊಳ್ಳೆ ಬ್ಯಾಟ್ಸ್ಮನ್ ಇದ್ದಾರೆ, ಹೊಡಿತಾ ಇರ್ತಾರೆ. ಎಲ್ಲ ಒಂದು ಕಡೆ ಲಾ ಒಂದು ಒಂದು ಸೀಸನ್ ಹಿಂದೆ ನೀವು ನೋಡಿರ್ತೀರಿ, ಆಲ್ಮೋಸ್ಟ್ ಸೋತ್ಬಿಟ್ಟಿತ್ತು ಚೆನ್ನೈ ಮೇಲೆ ನಮ್ಮ ಮ್ಯಾಚು. ಅವಾಗ ನಾನು ದೇವಾರ್ಥ ಇದನ್ನ ಇಸ್ಕೊಂಡು ಡ್ರಮ್ ಇಸ್ಕೊಂಡು ಹೊಡೆದು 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 ಕ್ರೌಡ್ನೆಲ್ಲ ಉಬ್ಬಿಸಿ ಸ್ವಲ್ಪ ಒಂದು ಸ್ವಲ್ಪ ಎನ್ಕರೇಜ್ ಮಾಡಿ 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 ಸ್ವಲ್ಪ ಮೆಂಟಲಿ ಪ್ರೆಷರ್ ಆಗ್ತಾಯಿದ್ವಿ ಟೀಮ್ ಮೇಲೆ, ಚೆನ್ನೈ ಮೇಲೆ.
ಹೌದು,
ಆ ಥರ ಎಲ್ಲ ಮಾಡಬೇಕಾಗತ್ತೆ ಸಮ್ಟೈಮ್ ಅಷ್ಟೇ. It's mind game.
Okay sir, ಈಗ ಇನ್ ಕೇಸ್ ನೀವು ಹೇಳ್ತಾ ಇದ್ದರೆ ನನಗೆ ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕಂತ ನಂಗೆ ಇಷ್ಟ, ಸ್ಪೋರ್ಟ್ಸ್ ಪರ್ಸನ್ ಆಗಬೇಕಂತ ತುಂಬ ಇಷ್ಟ ಅಂತ. ಸೊ ಯಾಕೆ ಸರ್ ಅದ್ರ ಕಡೆ ಹೋಗಿಲ್ಲ ಸರ್, ಹೀಗೆ ಬಂದ್ರಿ ಸಿನಿಮಾ ರಂಗಕ್ಕೆ?
ಅಷ್ಟೇ ಇದ್ದಿದ್ದವ ಟ್ಯಾಲೆಂಟ್ ಇದ್ದಿದ್ದಷ್ಟೇ. ಇವಾಗ ಏನಾಗುತ್ತೆ, ನಾವೆಲ್ಲ ಆಸೆ ಪಡ್ತೀವಿ ನಾವು ರಾಜ್ಯಕ್ಕೆ ಆಡಬೇಕು, ನಾವು ದೇಶಕ್ಕೆ ಆಡಬೇಕು ಅಂತ. ಬಟ್ ಎಲ್ಲೋ ಒಂದು ಕಡೆ ನಮ್ಮ ಟ್ಯಾಲೆಂಟ್ ಅಲ್ಲಿ ಮುಗ್ದೋಗಿರುತ್ತೆ. ಆಮೇಲೆ ತಿರುಗ್ಬಿಟ್ಟು ಯಾರ್ಯಾರು ಆ ಸ್ಟೇಟಿಗೆ ಆಡಿದ್ರು, ಯಾರ್ಯಾರು ಮುಂದೆ ಹೋದ್ರು ಅಂತ ಗೊತ್ತಾಗ ಒಂಚೂರು ಕರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ, okay they are more talented, they deserve to be playing, not me. ನಂದು ಅಷ್ಟೇ ಇದ್ದಿದ್ದು, ಆಸೆ ಇತ್ತು, but I think my talent ended there. So probably destination got me here ಅಷ್ಟೇ. ಇಲ್ಲಿ ಬಂದಮೇಲೆ ಕ್ರಿಕೆಟ್ ಕೈ ಹಿಡಿತು ಅಷ್ಟೇ, ಬೇರೆ ಏನಿಲ್ಲ.